ಏನಂದಿ ನೀನ? ಸಂಗೀತ, ನಾಲ್ಗಿ ಮೇಲೆ ನಿಗಾ ಇರ್ಲಿ. ಏನ್ ಮಾತಾಡಕತ್ತಿ ನೀನ? ಆ ನಿನಗರ ಅರಿವೈತ ಏನ್ ಮಾತಾಡಕತ್ತಿ ಅಂತ ಹೇಳಿ?
ಇದ್ದಿದ್ದ ಮಾತಾಡಕತ್ತೇನೆ ನಾನು. ಅದೇನ ಅಂತಾರಲ್ಲ, ಇದ್ದಿದ್ದಂಗ ಹೇಳಿದ್ರ ಏನ ಆಗಿತ್ತಂತ, ಹಂಗಾತ್ ನಿಮ್ದ. ಇದ್ದಿದ್ದ ಹೇಳಕತ್ತೇನೆ ನಾನು, ಇಲ್ಲದ್ದೇನ್ ಹೇಳಕತ್ತಿಲ್ಲ. ಹೌದಾ, ಇನ್ನ 100 ಸಾರಿ ಹೇಳಂದ್ರು ಹೇಳ್ತೇನೆ ನಾನು. ನಮ್ಮಿಬ್ಬರ ನಡಕ್ ಜಗಳ ಹತ್ತಕ್ ಕಾರಣ ಅಂದ್ರೆ ನಿಮ್ಮ ಮೊಯ್ನಿ. ಆಕೆ ಮಾಡಕ್ ಹಚ್ಚಾಳಿದನಷ್ಟುನು, ನಿಮಗ್ ಕಲ್ಸಿದ್ದನು ಆಕಿನ, ಎಲ್ಲಾ ಮಾಡಕ್ ಹಚ್ಚಿದ್ದನು ಆಕಿನ. ನನ್ನ ಕೆಲಸ ಬಿಡಿಸ್ಬೇಕಾಗೈತಕಿ, ಅದಕ್ಕೆ ಇಷ್ಟೆಲ್ಲ ಮಾಡಕತ್ತಾಳ. ಇಷ್ಟೆಲ್ಲ ಆಗಕ್ ಕಾರಣ ನಿಮ್ಮ ಮೊಯ್ನಿ, ನಿಮ್ಮ ಮೊಯ್ನಿ, ನಿಮ್ಮ ಮೊಯ್ನಿ.
ಛೇ.
ಹಾ ಹೊಡಿರಿ, ಯಾಕೆ ಕೈ ಇಳಿಸಿದ್ರಿ? ಎತ್ತಿದ್ರಲ್ಲ ಕೈ ಹೊಡ್ಯಾಕ್ ಮತ್ತ ಹೊಡಿರಿ. ಹಾ, ನನ್ನ ಹೊಡ್ಯಾಕ ಕೈ ಎತ್ತಿದ್ರಲ್ಲ ನೀವು, ಹೊಡೆದ ಬಿಡ್ತಿದ್ರಿ. ಇನ್ನೇನ ಕೈ ಎತ್ತದೇನ, ಹೊಡೆದ ಬಿಡ್ತಿದ್ರಿ. ಇದಕ್ಕ ಕಾಯಕತ್ತಿದ್ರಿ ಎಲ್ಲಾರು. ಹಾ ಗೊತ್ತೈತ್ ನನಗ, ನೀವು ಇದಕ್ಕ ಕಾಯಕತ್ತಿದ್ರಿ. ಹಾ ಹೊಡ್ಯಾಕ ಕೈ ಎತ್ತಿದ್ರಲ್ಲ ನೀವು, ಹೊಡೆದ್ ಬಿಡ್ರಿ, ಮತ್ತೆ ಯಾಕೆ ಇಳಿಸ್ತೀರಿ?
ಛೇ, ನನಗೆ ನಾಚಿಕೆ ಆಗಕತ್ತತಿ ಏನ್ ಮಾತಾಡ್ಬೇಕಂತ ಹೇಳಿ. ಅಲ್ಲ, ಎಷ್ಟೆಲ್ಲಾ ಕೆಟ್ಟ ಬುದ್ಧಿ ಇಟ್ಕೊಂಡಿಯಲ್ಲ ನೀ ಮನಸ್ನ್ಯಾಗ. ಏನ್ ಮಾತಾಡತ್ತೀನಿ ಅನ್ನೋದು ನಿನಗ ಅರಿವು ಇರ್ಬೇಕು ಒಂದಿಟ್ಟು. ಏನ್ ಮಾತಾಡತ್ತಿ ನೀನ್? ನಮ್ಮ ಮೊಯ್ನಿ ಏನ್ ಮಾಡ್ಯಾರ ನಿನಗ? ಅವ್ರ ಹೆಸರು ತಗೊಂಬರಾಕತ್ತಿ? ಹಾ, ಯಾರು ಹೇಳ ನಿನಗ ಅವ್ರ ಕಲ್ಸಾರ ಅಂತ ಹೇಳಿ? ಅವ್ರು ಏನು ಹೇಳಿಲ್ಲ, ತುಟಿ ಪಿಟ್ಟಕಂದಿಲ್ಲ ಅವ್ರು ನಿನ್ ಬಗ್ಗೆ. ನನಗೆ ಗೊತ್ತಾಗುದಿಲ್ಲ ಅಂತ ಮಾಡಿ ನೀ ಮಾಡುದೆಲ್ಲಾನು. ಇದುವರೆಗೂ ಯಾ ಹೆಣ್ಮಕ್ಳ ಮೇಲೂ ಕೈ ಮಾಡಿದ್ದಿಲ್ಲ ನಾನು, ಕೈ ಎತ್ತೋಂಗ್ ಮಾಡ್ಬಿಟ್ಟೆ. ಏನ್ ಮಾತಾಡಕತ್ತಿ ನೀನು?
ಕೈ ಎತ್ತದೇನ, ಹೊಡೆದ್ ಬಿಡ್ಬೇಕಿಲ್ಲ ನಾ ಕೊಡ್ತಾ. ಇದಕ್ಕ ಕಾಯಕತ್ತಿದ್ರ ಕಾಂತತ್ ಎಲ್ಲಾರು. ನನಗೆ ಗೊತ್ತೈತಿ, ನಾನು ಹೊಡಸ್ಬೇಕಾಗೈತಿ ನಿಮ್ ಕಡೆಯಿಂದನ, ಅದಕ್ಕ ಇಷ್ಟ ಮಾಡಕತ್ತಾರ. ಮಂದಿ ಮಾತು ಎಲ್ಲಾರ ಮೇಲೂ ನಂಬಿಕೆ ಇರ್ತೈತಿ ನಿಮಗ್, ಮಂದಿ ಮಾತಿನ ಮೇಲೆ. ಅದ ಏನ್ ಹೇಳು ಮಾತಿನ ಮೇಲೆ ಒಂದು ನಂಬಿಕೆ ಇರುದಿಲ್ಲ ನಿಮಗ, ಅದಕ್ಕ ಇಷ್ಟ ಮಾಡಕತ್ತೀರಿ ನೀವು.
ನೋಡ ಸಂಗೀತ, ಲಾಸ್ಟ್ ಹೇಳಕತ್ತ ನಿನಗ, ಮಂದಿ ಮಂದಿ ಅಂತೇಳಿ ಮಂದಿ ಮೇಲೆ ಹಾಕಕೋಬೇಡ. ನೀ ಮಾಡಿದ್ದಿಲ್ಲ ಇಷ್ಟೆಲ್ಲ ಆಗ ಕಾರಣ ನೀನು, ನಮ್ಮ ಮೊಯ್ನಿ ನಮ್ಮವ್ವ ಕಾರಣ ಅಲ್ಲ. ಅವ್ರನ್ನ ನಡಕ ಎಳದ ತಗೊಂಬರಾಕ್ ಹೋಗ್ಬೇಡ ನೀನು. ಅವ್ರು ಏನ್ ಮಾಡ್ಯಾರ ಅಂತ ಅವ್ರನ್ನ ತಗೊಂಬತ್ತೀನಿ ನಡಕ? ಆ ಏನ್ ಅಂದಾರ ಅವ್ರು? ಅವ್ರು ಒಂದ್ ಮಾತು ನಿನ್ನ ಬಗ್ಗೆ ನನ್ನ ಮುಂದೆ ಏನು ಹೇಳಿಲ್ಲ ಅವ್ರು. ತುಟಿ ಪಿಟ್ಟಕ್ಕಂದಿಲ್ಲ ಅವ್ರು. ಹಿಂಗ ಮಾಡ್ತಾಳ ನಿನ್ ಹೆಂಡತಿ, ಹಂಗ ಮಾಡ್ತಾಳ ಅಂತೇಳಿ ಒಂದ್ ಈಟು ಏನು ಅಂದಿಲ್ಲ ಅವ್ರು. ನೀ ಏನ್ ಮಾಡಿರು ಸುಮ್ಮನೆ ಅದಾರ ಅವ್ರು. ಹಾ, ಯಾರ ಮಕ ನೋಡಿ ಸುಮ್ಮನದಾರು, ನನ್ನ ಮಕ ನೋಡಿ ಸುಮ್ಮನದಾರ. ಅದನ್ನ ತಿಳ್ಕೊ ನೀ ಮೊದ್ಲ. ಏನಿದ್ ನೀ ಮಾಡಕತ್ತಿದ್ದ? ಆ ನಿನಗರ ಸರಿ ಕಾಂತತಿ? ಆ ಕಾಂತತಿ, ಸರಿ ಕಾಂತತಿ ನಿನಗಿದ?
ಹೌದೌದು, ನಾ ಮಾಡೋದೇನು ಸರಿ ಇರುದಿಲ್ಲ, ನೀವೆಲ್ಲರೂ ಮಾಡೋದಷ್ಟ ಸರಿ ಇರ್ತೈತಿ. ನಿಮ್ಮ ಮನ್ಯಾಗ ಯಾರು ಏನ್ ಮಾಡಿದ್ರು ಸರಿ, ನಾ ಮಾಡೋದೊಬ್ಬಕ್ಕೆ ಮಾಡೋದ ತಪ್ಪು. ನಂದ ತಪ್ಪು, ನನ್ನ ಮೇಲೆ ಹಾಕ್ರಿ ಎಲ್ಲಾ ತಪ್ಪು ತಗೊಂಡ್ ಬಂದ.
ಸಂಗೀತ, ನಿನಗೇನ್ ಹೇಳಕತ್ತ ನಾನು ಅರ್ಥ ಆಕತಿಲ್ಲ, ಮತ್ತು ನಿಂದ ಸಾಧಿಸ್ತಿಲ್ಲ ನೀನು.
ಹೌದೌದು, ನೀವು ನಿಮ್ ಸಾಧಿಸೋದು ಕಾಣುದಿಲ್ಲ, ನಂದೊಬ್ಬಕ್ಕಿದ ಕಾಂತತಿ. ನಾ ಎದುರು ಮಾತಾಡಿರ್ನ ಸಿಟ್ಟು ಬರ್ತತಿ ನಿಮಗ.
ಸಿಟ್ಟು ಬರುದಲ್ಲ, ನನಗ್ ಬರಾಕತ್ತಿರೋ ಇದಕ್ಕೀಗ ಏನ್ ಮಾಡ್ಲಿಪ್ಪ ಅನ್ಸಾಕತ್ತತ್ ನೋಡು. ಎದಕ್ ಹಿಂಗ್ ಮಾಡಕತ್ತೀನಿ? ಏನ್ ಮಾಡಕತ್ತೀನಿ ನೀನು?
ಹಾ, ಇನ್ನ ಏನೇನ್ ಮಾಡ್ತೀರಿ ನೋಡ. ಹೊಡ್ಯಾಕ ಕೈ ಎತ್ತಿದ್ರಿ, ಹೊಡೆದ್ ಬಿಡ್ಬೇಕಲ್ಲ ಒಂದ್ ನಾಲ್ಕು ಹೊಡ್ತಾ, ಸಮಾಧಾನ ಆಕಿತ್ತ ನಿಮಗೂ, ಸಮಾಧಾನ ಆಕಿತ್ತು, ಎಲ್ಲರಿಗೂ ಸಮಾಧಾನ ಆಕಿತ್ತ. ಹಾ, ನನ್ ಮೇಲೆ ಕೈ ಎತ್ತಿದ್ರಲ್ಲ ನೀವು ಹೊಡ್ಯಾಕ, ಅಂದ್ರೆ ನಿಮಗ ಊರವ್ರ ಮಾತಿನ ಮೇಲೆ ಎಲ್ಲಾರ ಮೇಲೂ ನಂಬಿಕೆ ಇರ್ತತಿ, ಹೆಂಡತಿ ಮಾತಿನ ಮೇಲೆ ಮಾತ್ರ ನಂಬಿಕೆ ಇಲ್ಲ. ಹೆಂಡತಿನ ಕಂಡ್ರ ಆಗುದಿಲ್ಲ ನಿಮಗ, ಹೌದಿಲ್ಲ? ಯಾರೇನ್ ಮಾಡಿದ್ರು ನನ್ನ ತಪ್ಪಷ್ಟ ಹುಡುಕ್ತೀರಿ ನೀವು. ನನ್ನ ತಪ್ಪು ಹುಡುಕುದ ಕೆಲಸ ಆಗ್ಬಿಟ್ಟತ್ ನಿಮಗ. ಏನ್ ಮಾಡಿರು ತಪ್ಪು, ನಿಂದ ತಪ್ಪು, ನಿಂದ ತಪ್ಪು, ನಿಂದ ತಪ್ಪು ಅಂತೇಳಿ ಕೇಳಿ ಕೇಳಿ ಸಾಕಾಗ್ಬಿಟ್ಟತ್ ನಂದ. ನಂದ ತಪ್ಪು, ಹೌದು ಹೌದು, ನಂದ ತಪ್ಪು. ಅವ್ರ ಮಾತು ಕೇಳ್ಕೊಂಡು ನನ್ನ ಹೊಡ್ಯಾಕ ಕೈ ಎತ್ತಿದ್ರಲ್ಲ ನೀವು. ಇರ್ಲಿ ಇರ್ಲಿ Sanju, this is too much, ಇರ್ಲಿ.
ಏನ್ ಟೂ ಮಚ್? ಹಾ, ನೀ ಮಾಡುದು ಟೂ ಮಚ್ ಅಲ್ಲನ? ನೀ ಮಾಡುದು ನೋಡ್ ನೋಡ್, ನನಗೆ ಸಾಕಾಗ್ಬಿಟ್ಟತ್ ನೋಡ್ ನನಗ.
ಹೌದೌದು, ಸಾಕಾಕತ್ತೆ. ಸಾಕಾಗುವಂಗ ಅವರು ಚುಚ್ಚಾಕತ್ತಾರ ಕಿವಿ. ನೀನೇನ್ ಹಂಗ್ ಮಾಡ್ತಾಳೆ ಹಿಂಗ್ ಮಾಡ್ತಾ ಅಂತೇಳಿ ಇದ್ದಿದ್ದೊಂದು ಇಲ್ಲದೊಂದು ಸುಳ್ಳ ಪಳ್ಳ ಹೇಳ್ಕೊಂತ ನಿಮಗ ಕಿವಿ ಚುಚ್ಚಾರ. ಅದ ಅರ್ಥ ಆಗಲ್ ನಿಮಗ. ನಾ ಮಾಡೋದಷ್ಟ ತಪ್ಪು ಕಾಂತತ್ ನಿಮಗ, ನಾ ಎದ್ದ ಕಾಣಕತ್ತ ನಿಮಗ. ಹಾ, ನಂದ ತಪ್ಪು.
ಇಲ್ಲಿ ನೋಡ, ಹೊಳ್ಳೆ ಮಳೆ ಕಿವಿ ಚುಚ್ಚಾತಾರ ಕಿವಿ ಚುಚ್ಚಾತಾರ ಅನ್ನಕೋಬೇಡ. ನಾ ಸಣ್ಣ ಹುಡುಗನ ಮಂದಿ ಮಾತು ಕೇಳಕ? ಹಾ, ನನಗೇನು ಅರ್ಥ ಆಗುದಿಲ್ಲ, ನನಗೆ ಕಾಣುದಿಲ್ಲ ನೀ ಏನ್ ಮಾಡಕತ್ತಿ ಅನ್ನೋದು? ಮನ್ಯಾಗ ನೀ ಏನ್ ಮಾಡಕತ್ತಿ ಅನ್ನೋದು ನನಗೆ ತಿಳಿದಿಲ್ಲ? ಹಾ, ಯಾರು ಹೇಳ್ಕೊಡ್ತಾರ? ಯಾರ ಹೇಳಿದ ಮಾತು ಕೇಳ್ಕೊಂಡು ಬೈಯೋಷ್ಟು ದಡ್ಡಲ್ಲ ನಾನು, ನನಗೂ ಎಲ್ಲ ಗೊತ್ತಾಕತಿ.
ಹೌದೌದು, ಎಲ್ಲ ಗೊತ್ತಾಕತ್ ನಿಮಗ. ಆದ್ರೆ ಹೆಂಡತಿ ಮನಸ್ ಮಾತ್ರ ಗೊತ್ತಾಗುದಿಲ್ಲ. ಹಾ, ಹೆಂಡತಿ ಮನಸ್ನ್ಯಾಗ ಏನೈತಿ, ಆಕಿಗೆ ಏನ್ ಬೇಕು, ಆಕಿಗೆ ಏನ್ ಮಾಡ್ಬೇಕು ಅನ್ನೋದು ಅಷ್ಟ ಗೊತ್ತಾಗುದಿಲ್ಲ ನಿಮಗ. ಉಳ್ದಾರ್ದೆಲ್ಲ ಗೊತ್ತಾಕತಿ, ಪಾಪ ಅವ್ರ ಕಷ್ಟ ಎಲ್ಲ ಗೊತ್ತಾಕತಿ. ಅದ ಹೆಂಡತಿ ಕಷ್ಟ ಕಾಣೋದಿಲ್ಲ ನಿಮ್ಮ ಕಣ್ಣಿಗೆ.
ನನ್ನ ಹೊಡ್ಯಾಕ ಕೈ ಎತ್ತಿದ್ರಲ್ಲ ನೀವು, ಹಾ ಇರ್ಲಿ.
ಹೊಡ್ಯಾಕ ಕೈ ಎತ್ತದಲ್ಲ, ಬ್ಯಾರೆ ಯಾರಾಗಿದ್ರೆ ನಾಲ್ಕು ಹೊಡೆದ ಬಿಡ್ತಿದ್ರೆ. ನಾ ಅಂತೇಳಿ ಸುಮ್ಮನೆ ಅದನಿ, ತಿಳ್ಕೊನಿ ಅದನ್ನ.
ತಿಳ್ಕೊಂಡೆ ತಿಳ್ಕೊಂಡೆ ಎಲ್ಲ ತಿಳ್ಕೊಂಡೆ ನಾನು. ನನಗೂ ಈಗ ತಿಳಿತೆ. ಹಾ, ಇಷ್ಟು ದಿನ ನಾನು ದಡ್ಡಾಗಿದ್ನೆ, ಈಗ ತಿಳಿತೆ. ನಿಮಗೆ ಯಾರು ಕಲ್ಸಾರ ಅನ್ನೋದು ತಿಳಿತು, ಏನೇನು ಕಲ್ಸಾರ ಅನ್ನೋದು ತಿಳಿತು, ನೀವು ಎದಕ್ಕೆ ಹಿಂಗೆ ಮಾಡಕತ್ತೀರ ಅನ್ನೋದು ತಿಳಿತು, ಅವ್ರ ಉದ್ದೇಶ ಏನು ಅನ್ನೋದು ತಿಳಿತು, ಎಲ್ಲ ತಿಳಿತು ನನಗೀಗ.
ಛೇ, ಮತ್ತು ಅದ ಮಾತ ಸುತ್ತಿ ಬೆಳೆಸಿ ಸುತ್ತಿ ಬೆಳೆಸಿ ಅದು ಒಂದ ಮಾತು. ಏನ್ ಮಾತಾಡಕತ್ತಿ ನೀನು? ಕಲ್ಸ್ಯಾರ ಕಲ್ಸ್ಯಾರ ಕಲ್ಸ್ಯಾರ, ಏನ್ ಕಲ್ಸ್ಯಾರು ಏನು? ಛೇ, ಸುತ್ತಿ ಬೆಳೆಸಿ ಸುತ್ತಿ ಬೆಳೆಸಿ ಅದು ಒಂದ ಮಾತು ನೋಡಿ ಸಾಕ್ ಸಾಕಾಗಿ ಹೋತ್ ನಿನ್ ಕೂಡ ಮಾತಾಡ್ಗುಟ್ಲೆ. ಏನ್ ಹೇಳಿದ್ರು ಅಷ್ಟ ನಿನಗ, ನಿನ್ ಕೂಡ ಮಾತಾಡ್ದೆ ಇಲ್ಲ ನಡಿ ನಾತ್ತಾಗ.
ಹಾ ಹೋಗ್ರಿ ಹೋಗ್ರಿ, ಇದನ್ನೂ ಅವ್ರ ಹೇಳ್ಕೊಟ್ಟಿರ್ತಾರ, ಆಕೆ ಕೂಡ ಮಾತಾಡ್ಬೇಡ ಮಾತು ಬಿಡ ಅಂತ ಹೇಳಿ. ಗೊತ್ತಾತ್ ನನಗೆಲ್ಲ, ನಿಮ್ದು ಎಲ್ಲ ಗೊತ್ತಾಗೈತೆ ನನಗ. ಹೋಗಿ ಹೇಳ್ರಿ ಅವ್ರ ಮುಂದೆ, ಹಿಂಗೆ ಹಿಂಗೆ ಮಾತಾಡಿನಿ, ಕೈ ಎತ್ತಿನಕಿನ ಹೊಡ್ಯಾಕ, ಇನ್ನೇನು ಹೊಡಿದಷ್ಟ ಬಾಕಿ ಅಂತ ಹೇಳಿ. ಹಾಲು ಕುಡ್ದಟ್ಟು ಸಮಾಧಾನ ಆಕತ್ತವ್ರಿಗೆ, ಹಾಲು ಕುಡಿತಾರ ಅವ್ರು. ನಿಮಗೆ ಕಲಿಸಿ ನನ್ನ ಮೇಲೆ ಕೈ ಎತ್ತಂಗ್ ಮಾಡಿದ್ರಲ್ಲ ಅವ್ರನ್ನ ಮಾತ್ರ ಸುಮ್ಮನೆ ಬಿಡುದಿಲ್ಲ ನಾನು. ಅವ್ರ ಮಾತು ಕೇಳ್ಕೊಂಡು ಬಂದು ನನ್ನ ಕೂಡ ಜಗಳ ಮಾಡಕತ್ತಿರಲ್ಲ ನೀವು, ಆತ ಇನ್ನು ಒಂದು ಕ್ಷಣನೂ ಈ ಮನ್ಯಾಗ ಇರುದಿಲ್ಲ ನಾನು. ನಾ ಮನೆ ಬಿಟ್ಟು ಹೋದ್ನೆ ಅಂದ್ರೆ ಗೊತ್ತಾಕತ್ ನಿಮಗೆ ನನ್ನ ವ್ಯಾಲ್ಯೂ ಅಂತೇಳಿ. ಈಗ ನೀವೇನಂದ್ರು ಅನ್ನಿಸ್ಕೊಂಡು, ನೀವೇನು ಹೇಳಿರು ಹೇಳಿಸ್ಕೊಂಡು ಸುಮ್ಮನೆ ಅದನ್ನೆಲ್ಲ ಹೇಳಿ ಕೇಳ್ಕೊಂಟ ಬಿದ್ದಾಡಕತ್ತನಲ್ಲ, ಅದಕ್ಕೆ ಮಾಡಕತ್ತೀರಿ ನೀವು. ನನ್ನ ವ್ಯಾಲ್ಯೂ ಗೊತ್ತಿಲ್ಲ ನಿಮಗೆ. ಹಾ, ಒಮ್ಮೆ ಹೋದ್ನೆ ಅಂದ್ರೆ ಗೊತ್ತಾಕತ್ ನಿಮಗೆ. ಸಂಜು, ನನಗಿಂತ ನಿಮ್ಮ ವೈನ ಇಂಪಾರ್ಟೆಂಟ್ ಆದ್ಲಲ್ಲ ನಿನಗೆ. ಹಾ, ಇರ್ಲಿ ಇರ್ಲಿ, ಇಂಪಾರ್ಟೆಂಟ್ ಇರ್ಲಿ, ಗೊತ್ತಾಕೈತಿ ನನ್ನ ವ್ಯಾಲ್ಯೂನು ಯಾವಾಗ ಗೊತ್ತಾಗಬೇಕಲ್ಲ ಅವಾಗ ಗೊತ್ತಾಕತಿ. ಈಗ ನನ್ನ ಅರ್ಬಿ ಅಷ್ಟು ಪ್ಯಾಕ್ ಮಾಡ್ಕೊಂಡು ಮನೆ ಬಿಟ್ಟು ಹೋಕೆ ನಾನು. ನೋಡ್ತೇನೆ ಅದು ಎಷ್ಟು ದಿನ ಇವ್ರ ಜೊತೆನೇ ಇರ್ತೀರ ಇರ್ರಿ ನೀವು. ನಾನಂತೂ ಬರುದಿಲ್ಲ, ಬೇರೆ ಮನೆ ಮಾಡಿ ಅಷ್ಟ ಬರ್ತೇನೆ ನಾನು. ಹಾ, ಬರುದಿಲ್ಲ ಈ ಮನೆಗೆ ಹೊಳ್ಳಿ. ನನಗ ಬೇದು ಹೊಡ್ಯಾಕ್ ಬಂದಿದ್ರಲ್ಲ, ಬರ್ಲಿ ಬರ್ಲಿ, ಮಾಡ್ತೇನೆ, ಎಲ್ಲಾರು ಮಾಡ್ತೇನೆ. ಎಲ್ಲೈತದ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಈ ಸದ್ಯ ಮನೆ ಬಿಟ್ಟು ಹೋಕೆ ನಾನು. ನಮ್ಮ ಅತ್ತೆ ಯಾರೊಬ್ರು ಏನ್ ಸಾಮಾನು ಏನ್ ತಗೊಂಡಿರ್ತಾರ ಅಲ್ಲೇ ಇರ್ತಾರ ನೋಡು. ಮುಂಜಾನೆಗ ಕಸ ಹೊಡಿತೇನೆ ಅಂತೇಳಿ ಕಸಬರ್ಗಿ ತಗೊಂಡು ಬಾಕಲಾಗ ಇಟ್ಟಾರ. ಯಾವ್ಯಾಕೆರ ತಗೊಂಡು ಹೋದ್ಲಂದ್ರೆ ಏನ್ ಮಾಡುದು? ಮತ್ ಮುಂಜಾನೆಗ ಅಂಗಳ ಹೊಡಿ ಮುಂದೆ ಕಸಬರ್ಗಿಲ್ ಕಸಬರ್ಗಿಲ್ ಅಂತ ನಿಂದ್ರುದು, ಬೇದಾಡ್ಕೊಂತ ನಿಂದ್ರುದು, ಯಾವ್ಯಾಕ ತಗೊಂಡು ಹೋಗಾಳ ಏನ ಅಂತೇಳಿ. ಅದ್ರ ಬದ್ಲಿ ನಾವ ತೆಗೆದಿಟ್ಬಿಟ್ರೆ ನಮ್ಮ ಅತ್ತಿಯಾರಿಗೆ ನೆನಪೇ ಇರುದಿಲ್ಲ ನೋಡು. ಎಲ್ಲಿ ಏನ್ ಇಟ್ಟಿರ್ತಾರ ಅಲ್ಲೇ ಇಟ್ಬಿಡ್ತಾರ, ಮರ್ತ್ ಬಿಟ್ಬಿಡ್ದ. ಮತ್ ಮಾರನೇ ದಿನ ಹುಡ್ಕೋದವ್ನು, ಇಲ್ಲೇ ಇಟ್ಟಿದ್ನಿ ಇಲ್ಲೇ ಇಟ್ಟಿದ್ನಿ ಅಂತ ಹೇಳಿ.
ಆಕೆ ಹೇಳುದ್ ನಂದ ತಪ್ಪು, ಏನಾರ ಮಾಡ್ಕೊಂಡು ಹಾಳಾಗಿ ಹೋಗೋಳತ್ತಾಗ ಸಾಕ್ ಸಾಕಾಗುತ್ತೆ ನೋಡಿ. ಏನ್ ಹೇಳಿದ್ರು ಅರ್ಥ ಮಾಡ್ಕೋದೇ ಇಲ್ಲ ಆಕೆಗೆ.
ಸಂಜು, ಯಾಕೇನಾತ ಹಂಗ್ಯಾಕೇನ ಅನ್ಕೊಂತ ಬರಾಕತ್ತಿ, ಸಿಟ್ಟು ಮಾಡ್ಕೊಂಡು ಏನಾತ?
ಆವೇನಿ ಏನಿಲ್ಲ, ಒಂದಿಟ ಬರ್ತಂತ ತಡ್ರಿ, ನಂಗೆ ಕೆಲಸ ಐತಿ, ಒಂದಿಟ ಹೊರಗೆ ಹೋಗ್ಬೇಕು.
ಇಷ್ಟೊತ್ನಾಗ ಯಾಕ ಸಂಜು? ಅಲ್ಲ ಹೊತ್ತಾಗೈತಿ ಈಗ, ಈಗೆಲ್ಲಾರು ಊಟಕ್ಕೆ ಬರ್ತಾರ ಮತ್ತೆ ಅಟ್ರು ಕೂಡ ಊಟ ಮಾಡ್ತಿದ್ರಲ್ಲ, ಊಟ ಮಾಡಿಂದ ಹೋಗುವಂತೆ ತಡಿ, ಎಲ್ಲಿ ಹೋಗ್ಬೇಕು?
ಇಲ್ವೇನಿ, ನಂಗೆ ಊಟ ಬ್ಯಾಡ್ರಿ, ಊಟ ಬೇಡ, ನೀವೆಲ್ಲಾರು ಕೂಡುನ್ರಿ, ಬರ್ತಂತ ತಡ್ರಿ ನಾ ಒಂದಿಟ.
ಏನಾತ ಇವಂಗ? ಅಲ್ಲ ಸಿಟ್ಟು ಮಾಡ್ಕೊಂಡಾನ, ಎಲ್ಲಿ ಹೊಂಟಾನ ಏನ ಇಷ್ಟೊತ್ನ್ಯಾಗ ಊಟನು ಬೇಡ ಅನ್ನಕತ್ತಾನ. ಏನಾತನಪ್ಪ? ಏನ್ ಕೇಳಿರು ಹೇಳಿಲ್ಲ, ಏನ ಅರ್ಜೆಂಟ್ನ್ಯಾಗ ಹೋದ, ಎಲ್ಲಿ ಹೊಂಟಾನ ಏನ ಅದು ಇಷ್ಟು ಕತ್ಲಾಗಿ ಏನೈತನ?
ಯಾಕ ಏನಾತ್ ಹಿಂಗ್ಯಾಕ್ ನಿಂತಿ? ಕಸ್ಬರ್ಗ್ ಹಿಡ್ಕೊಂಡು ನಿಂತಿಯಲ್ಲ, ಈ ಕಸ ಹೊಡ್ಯಾಕೆನ ಬಾಕ್ಲ?
ಬಂದ್ರೆ ನೀವು ಈಗ ನೆನಪಾತ ಮನಿ? ಹ್ಞೂ, ಕೆಲಸ ಇಲ್ಲ ನೋಡ್ ನನಗ, ಅದಕ್ಕೆ ಈಗ ಹೊಡಿತೇನೆ ಕತ್ತಲ್ದಾಗ ಬಾಗ್ಲ ಕಸ.
ಹೊಡ್ಯಾಕೆ ಬಿಡು ನೀ ಬಿಟ್ರ.
ಏನ ಲಘು ಬಂದ್ಬಿಟ್ಟಿರಿ ಇವತ್ತು? ಚಲೋ ಆತ್ ಬರೀ ಲಘು ಬಂದಿದ್ದು. ಈಗ ಊಟಕ್ಕೆ ಬರ್ತಾರ ಅಟ್ರು ಅಟ್ರು ಕೂಡ ಊಟ ಮಾಡೋಣಂತ. ಅಂದಂಗ ಅತ್ತಿಯಾರು ಮನ್ಕಾಲ್ಗೆ ಹಚ್ಚುದು ಮಲಾಮ್ ಹೇಳಿದ್ರಲ್ಲ, ತಗೊಂಬಂದಿರ್ಲೋ?
ಹ್ಞೂ ಹ್ಞೂ ತಂದನಿ, ಅವ್ವ ಹೇಳಿದ್ದ ಮಲಾಮ ತಂದನಿ, ನೀನು ಕೊತ್ತಂಬರಿ ಅದು ಹೇಳಿದ್ದೆಲ್ಲ ಅದನ್ನೂ ತಂದನಿ, ತಗೋ ಇದ್ರಾಗದಾವು. ನನಗೆ ಊಟ ಬೇಡ, ಒಂದಿಟ ಅಲ್ಲಿ ಶಂಕರಪ್ಪನಾರ್ದು ಇವದಾವಂತ ಕಾಳಿನ ಚೀಲ ಹೇರುವು, ಅದಕ್ಕೆ ಹೊಕ್ಕ ನಾನು ಅಲ್ಲಿ ಎಲ್ಲಾರ ಉಂತಾನ ತಗೋ ನಾನು. ಈಗ ಬಾರಪ್ಪ ಈಗ ಹೇರ್ಬಿಡು ನನಕತನವ, ಬೆಳಗಾವಿಗೆ ತೊಗೊಂಡು ಹೋಗ್ಬೇಕು ಅವನ್ನ. ಹೊಕ್ಕನಂತ ತಗೋ ನಾನು, ಮುಂಜಾನೆಗ ಬರ್ತಾನೆ ಇನ್ನು. ಅವಾಗ ಹೇಳ್ಬಿಡು, ನೀವೆಲ್ಲಾರು ಊಟ ಮಾಡಿ ಮಕ್ಕೋರಿ, ನಾ ಮುಂಜಾನೆ ಬರ್ತಾನಂತ.
ಅಲ್ರಿ ಈಗ ಎದಕ್ ಹೋಗುದು? ಅಲ್ಲ ಮನಿಗೆ ಈಗಾರ ಬಂದಿರಿ, ಮತ್ತೆ ಕೆಲಸ ಅಂತ ಹೊಂಟ್ರಲ್ಲ ನೀವು. ಆಗ ಬ್ಯಾಡ್ ಬರ್ರಿ, ಊಟ ಮಾಡಿ ಮಕ್ಕೋ ಬರ್ರಿ, ನಾಳೆ ನೋಡಂತ್ರೆ.
ಈ ಹಗಲಿ ಒಯ್ಯಾಕ ಆಗುದಿಲ್ಲ, ಅವ್ನು ಈಗ ಒಯ್ಬೇಕು. ಇಲ್ಲಿ ತಗೋ, ನಾನು ಬರ್ತಾನಂತ ನಾಳೆ ಮುಂಜಾನ್ಯಾಗ 10-11 ಗಂಟೆ ಸುಮಾರ ಬರ್ತಾನಂತ. ಈಗ ಹೋಗ್ಬೇಕು ನಾನು, ಅವಾಗ ಹೇಳ್ಬಿಡು. ತಗೋ ಇವನು. ಅವ ಹೊಳ್ಳೆ ಮಳೆ ಫೋನ್ ಹಚ್ಚಾಕತ್ತಾನ, ಬರ್ತೀಯಲ್ಲ ಬರ್ತೀಯಲ್ಲ ಅಂತೇಳಿ. ಅಲ್ಲಿ ನಾಲ್ಕು ಮಂದಿಗೂ ಹೇಳತ್ತ ಚೀಲ ಹೇರಾಕ, ಅದಕ್ಕೆ ಹೊಕ್ಕನಂತ ತಗೋನ, ತಗೋ ಇವನು.
ಅಲ್ಲ, ಊಟಾರ ಮಾಡ್ಕೊಂಡು ಹೋಗ್ರಲ್ಲ.
ಇಲ್ಲಿ ಇಲ್ಲಿ ತಗೋ, ಹತ್ತಕತಿ ಅಲ್ಲೇ ಉಂತೇವನ್ ತಗೋ, ನಾವು ಅಟ್ರು ಕೂಡಿ.
ಆತ್ ತಗೋರಿ, ಹುಷಾರ್ ನೋಡ್ರಿ. ಮೊದ್ಲ ರಾತ್ರಿ ಹೊತ್ತು ಚಂದಾಗೆ ಓಡಿಸ್ರಿ ಗಾಡಿ, ಅರ್ಜೆಂಟ್ ಮಾಡ್ಕೊಂತ ಸ್ಪೀಡ್ ಅದು ಹೋಗಕ್ ಹೋಗ್ಬೇಡ್ರಿ, ಹುಷಾರ್ ನೋಡ್ರಿ.
ಹ್ಞೂ ಹ್ಞೂ ಆತ್ ತಗೋ, ಬರ್ತಾನಂತ ತಗೋನ.
ಹಿಂಗ್ ಬಂದ್ರು ಹಿಂಗ್ ಹೊಂಟ್ರು, ಊಟ ಇಲ್ಲ ಏನಿಲ್ಲ, ಬರೀ ಅಲ್ಲೇ ಉಂತಾನಂತಾರ. ಏನ್ ಉಂತಾರ ಏನ್ ತಿಂತಾರ. ಅತ್ಯಾರ ಮಲಾಮ್ ಹೇಳಿದ್ರಲ್ರಿ ಕಾಲಿಗೆ ಹಚ್ಚುದು, ತಗೊಂಬಂದಾರ ಹಿಡ್ರಿ. ತಗೊಂಬನ್ನ ಚಲೋ ಆತ್ ಬಿಡೇವ, ಕಾಲು ನುಸಾಕತ್ತಿದ್ದು ಮೊನ್ನೆ ಖಾಲಿ ಆಗೈತದ. 2 ದಿನ ಹಚ್ಚುದ್ ಬಿಟ್ಟನಲ್ಲ, ಭಯಂಕರ ನುಸಾಕತ್ತಾವ ಕಾಲು. ಚಲೋ ಆತ, ಮಕ್ಕೊಂಬಂದ್ ಹಚ್ಚೊಂದ್ ಹಚ್ಕೊಂಡ್ ಮಕ್ಕೊಂಡೆ ಅಂದ್ರ ಮುಂಜಾನೆದ ಕಡಿಮೆ ಆಕತ್ ಹೊಡತ. ಹ್ಞೂ ರೀ ಅತ್ಯಾರ, ತಗೊಂಬಂದಾರ್ರಿ. ಆಮೇಲೆ ನನ್ನ ಮಂಜು ಕೈಕಾಲ್ ಮುಖ ತಕೋ ಹೋಗ್ಯಾನ? ಇಲ್ರಿ ಅತ್ಯಾರ, ಅದ್ಯಾರ ಶಂಕರಪ್ಪನಾರ್ದೇನ ಕಾಳಿನ ಚೀಲ ಹೀರೋದಾವಂತ್ರಿ, ಫೋನ್ ಮಾಡತ್ತಿದ್ರಂತ್ರಿ ಅವ್ರು, ಈಗ ಹೋಗೋಣ ಅಂತೇಳಿ. ಅದಕ್ಕೆ ಹೊಕ್ಕೆ ನಾನು ಅವಾಗ ಹೇಳಂತೇಳಿ ಹೋದ್ರಿ ಅವ್ರು. ಅಲ್ಲ, ಬರುದ ಈಗರ ಬಂದಾನ, ಈಗ ಯಾಕಂತ ಮತ್ತೆ ಗಾಡಿ ತಗೊಂಡು ಹೋಗುದು? ನಾಳೆ ಹೋಗಿದ್ದಾಕಿತ್ತಲ್ಲನ, ಹೇಳ್ಬೇಕಿಲ್ಲ ಅವ್ನ್ ಬ್ಯಾಡ ಅಂತೇಳಿ. ನನ್ ಕರಿಬಾರ್ದನ ನೀನು? ಹೊಕ್ಕೆ ನನ್ ಗುಡ್ಲೆ ಸುಮ್ಮನೆ ಹೋಗಂತ ಬಿಟ್ಟೆನ? ಇಲ್ರಿ ಅತ್ಯಾರ, ಹೇಳಿನ್ರಿ ನಾನು, ಈಗ ಬ್ಯಾಡ್ರಿ ನಾಳೆ ಮುಂಜಾನೆ ಹೋಗ್ರಿ ಅಂತೇಳಿ. ಅವರು ಈಗ ಹೋಗ್ಬೇಕು, ಅದನ್ನ ರಾತ್ರಿನೇ ತಗೊಂಡ್ ಹೋಗ್ಬೇಕು ಅವ್ನ ಕಾಳಿಂಜಿಲ, ಮುಂಜಾನೆ 10-11ಕ್ಕೆ ಬರ್ತಾನಂತ ಅಂತೇಳಿ ನಿಂದ್ರಲಿಲ್ರಿ ಅವ್ರು, ಅರ್ಜೆಂಟ್ ಮಾಡ್ಕೊಂತ ಹೋದ್ರಿ. ಅವ್ರೇನೋ ಹೊಳ್ಳೆ ಮಳ್ಳೆ ಫೋನ್ ಹಚ್ಚಕತ್ತಾರ ಅಂತೇಳಿ ಅವಾಗ ಹೇಳಂತೇಳಿ ಹೋದ್ರಿ ಅವ್ರು. ಊಟ ಮತ್ತೆ ಊಟಾರ ಮಾಡಿದ್ನ ಇಲ್ಲ ಹಂಗ ಹೋದ? ಇಲ್ರಿ ಅತ್ಯಾರ, ಹೇಳಿನ್ರಿ ನಾ ಊಟಾರ ಮಾಡಿ ಹೋಗ್ರಿ ಅಂತೇಳಿ, ಬ್ಯಾಡ್ ತಗೋ ಅಲ್ಲೇ ಮಾಡ್ತೇನೆ ಅಟ್ರು ಕೂಡ ಲೇಟ್ ಆಕತಿ ಅರ್ಜೆಂಟ್ ಐತೆ ಅಂತೇಳಿ ಹೋದ್ರಿ ಅವ್ರು ಹಂಗ. ಇದ ಆತ್ ನೋಡ ಹುಡುಗನ್, ಬರೀ ಬರೀ ಅದನ್ನ ಹೇರೋದೈತಿ ಇದನ್ನ ಹೇರೋದೈತೆ ಅಂತೇಳಿ ಹೋಗ್ಬಿಡ್ತೈತೆ. ಊಟ ಇಲ್ಲ ಉಪಚಾರ ಇಲ್ಲ, ಏನ್ ತಿಂತತೆ ಏನ ಹೊರಗ. ಆತ ಹೋಗಿ ಒಳಗಡೆ ಹೋಗೋದನ್ ಮಲಾಮ ಆಮೇಲೆ ತಗೋತಾನಿ. ಇದೇನ ಕಸ್ಬರ್ ಹಿಡ್ಕೊಂಡು ನಿಂತಿಯಲ್ಲ ನೀನು? ಈ ಕಸ ಹೊಡ್ಯಾಕನ ನೀನು? ಇಷ್ಟೊತ್ನ್ಯಾಗ ಕಸ್ಬರ್ ಹಿಡ್ಕೊಂಡು ನಿಂತಿಯಲ್ಲ, ಇಷ್ಟೊತ್ನ್ಯಾಗ ಕಸ ಹೊಡ್ದೇನ್ ಮಾಡಾಕಿ? ಇಡೋಗದನ್ ಒಳಗ. ಅಯ್ಯೋ ಅತ್ಯಾರ, ಕಸ ಹೊಡ್ಯಾಕ ಇಟ್ಕೊಂಡಿಲ್ರಿ ನೀವು, ಹೊರಗೆ ಇಟ್ಟು ಬಂದಿದ್ರಿ ಅದನ್ನ. ಮುಂಜಾನೆ ಅಂಗಳ ಹೊಡಿತೇನೆ ಅಂತೇಳಿ ತಗೊಂಡ್ ಹೋಗಿದ್ರಲ್ರಿ, ಅಲ್ಲೇ ಇಟ್ಟು ಬಂದಿರಿ. ಹಾ, ಒಳಗ್ ತಗೊಂಡ ಬಂದಿಲ್ರಿ. ಮತ್ತೆ ಯಾರು ಕೈಯಾಗ ಹಿಡ್ಕೊಂಡು ಹೋದ್ರ ಅಂದ್ರೆ ಮುಂಜಾನೆ ಬೇದಾಡ್ಕೊಂತ ನಿಂದ್ರದ್ರಿ, ಅದಕ್ಕೆ ಒಳಗಿಡಾಕಂತೇಳಿ ತಗೊಂಬಂದೇನ್ರಿ. ಈ ಹೌದನ, ಅಲ್ಲೇ ಐತನ ಅದ? ಇಲ್ಲ, ಆಕಿ ಮಾತಾಡ್ಸಿಳ ಚೆನ್ನಾಗಿ ಕಾದ್ ಹೊಂಟಿದ್ಲ, ಆಕಿ ಮಾತಾಡ್ಸಿಳ ಮಾತಾಡ್ಕೊಂತ ನಿಂತ್ ನಾನು ಅಲ್ಲೇ ಕೈ ಬಿಟ್ಟನ್ ನೋಡದನ. ಹೊಳ್ ಬರೋ ಮುಂದೆ ತಗೊಂಡ ಬಂದಿಲ್ಲ, ಹಂಗ ಬಂದ್ಬಿಟ್ ನೀವು ಒಳಗ. ಚಲೋ ಆತ್ ತಗೋ. ಮತ್ತೆ ಯಾವ ಕೈಯಾಗ ಹಿಡ್ಕೊಂಡು ಹೋಗಿದ್ರ ಮುಂಜಾನೆ ಕಸ ಹೊಡ್ಯಾಕ ಕಸ್ಬರ್ಗಿ ಹುಡುಕುದಕ್ಕಿತ್ತು. ಆತ್ ತಗೋ ಒಳಗಿಡು. ಹ್ಞೂ ರೀ ಅತ್ಯಾರ. ಹೌದು, ಇದೇನ ಕವರ್ನ್ಯಾಗ? ಅತ್ಯಾರ ಇದ್ರಿ, ಅವ್ರಿಗೆ ಕೊತ್ತಂಬರಿ ತಗೊಂಬ ಅಂತ ಹೇಳಿದ್ನಿ ಒಂದಿಟ್ಟು ಕೊತ್ತಂಬರಿನ ಒಂದಿಟ್ಟು ಕರ್ಮೇವ್ನ. ಮುಂಜಾನ್ಯಾಗ ಅಡಿಗೆಗ್ರಿ ಕೊತ್ತಂಬರಿಲಿಕ್ಕ ಚಲೋನ ಆಗುದಿಲ್ರಿ, ಮತ್ತೆ ಆಫೀಸಿಗೆ ಅದು ಕಟ್ಬೇಕಲ್ರಿ, ಸಂಜೆಗೂ ಕಟ್ಬೇಕ, ಸಂಗೀತಾನು ಕಟ್ಕೊಂಡು ಹೋಗ್ಕಾಳ, ಅದಕ್ಕೆ ರೀ ಕೊತ್ತಂಬರಿಲಿಕ್ಕ ಸರಿ ಆಗುದಿಲ್ರಿ ಪಲ್ಲೆ ತಗೊಂಬ ಅಂತ ಹೇಳಿದ್ನ್ಯಾರಿ. ಆಗಲೇ ನಿಮ್ಮ ಮಲಾಮ್ ಹೇಳು ಮುಂದೆ ಹ್ಞೂ ಅಂದಿದ್ದರಿ, ತಗೊಂಬಂದಾರಿ ಇದನ್ನ. ಹೌದನ? ಹಿತ್ಲಾಗ ಹಚ್ಚಿದ್ದು ಕರ್ಮೇವನ್ ಗಿಡ ಚಲೋ ತೆಗಿ, ಈಗ ಅದು ಹತ್ಲೇ ಇಲ್ಲಿ ನೋಡೋದು ಏನಾತ ಏನದಕ್ಕೆ ಅಲ್ಲೇ ಒಣಿಗೆ ಹೋಗ್ಬಿಡ್ತದ, ಕಡ್ಡಿ ನಿಂತತ್, ಏನು ಕರ್ಮೇವಾಗಿಲ್ಲ ಏನಿಲ್ಲ. ಹೌದ್ರಿ ಅತ್ತಿಯಾರ, ಚಲೋ ಬರಲ್ರಿ ಅದ. ಈಗ ಮಳೆಗಾಲ ಬರ್ತೈತಲ್ರಿ ಮುಂದೆ, ಅವಾಗ ಹಚ್ಚುನ್ ತಡ್ರಿ, ಒಂದು ಚಲೋ ಗಿಡ ತೊಂಬ ಅಂತ ಹೇಳುನ್ರಿ ಇವ್ರಿಗೆ, ತೊಗೊಂಬರ್ತಾರ ಹಚ್ಚುನಂತ್ರಿ. ಹಿತ್ಲಾನ್ ಕರ್ಮೇವಾದ್ರೆ ಚಲೋ ಇರ್ತೈತ್ರಿ. ಇದು ತಂದು ಇಟ್ಬಿಟ್ಲೆ ಬಾಡಿ ಬಿಡ್ತೈತ್ರಿ ಅತ್ತಿಯಾರ. ಒಂದ್ 2 ದಿನ ಅಟ್ಟ ಹಾಕುದ್ ನೋಡ್ರಿ, ಮೂರನೇ ದಿನಕ್ಕೆ ಬಾಡಿ ಹೋಗಿರ್ತೈತ್ರಿ, ಹಾಕಕ ಮನ್ಸಾಗುದಿಲ್ಲ ಅಡ್ಗಿಗೆ. ಹಿತ್ಲಾಗಿದ್ರೆ ಹರ್ಕೊಂಡ್ ಹರ್ಕೊಂಡು ಆಗ ಹಾಕ್ಬೋದ್ರಿ. ಅದಕ್ಕರಿ ಹಚ್ಚುನ್ ತಡ್ರಿ ಒಂದ್ ಗಿಡ ಚಲೋದು. ನೋಡೋನ್ ತಡಿ ಮಳೆಗಾಲಕ್ಕೆ. ಆತು ಹೋಗ್ ಒಳಗಿಡೋಗವ್ನ. ಹ್ಞೂ ರೀ ಅತ್ತಿಯಾರ.
ಇವ್ರು ಯಾಕೆ ಬರ್ಲಿಲ್ಲ ಇನ್ನ ಮನೆಗೆ? ಅಲ್ಲ, ಊಟದ ಹೊತ್ತಾಗೈತಿ, ಬರಬಾರ್ದನ? ಅದೆಲ್ಲಿ ಯಾ ಅಂಗಡ್ಯಾಗ ಮಾತಾಡ್ಕೊಂತ ಕುಂತಾರ ಏನ? ಮಾತೊಂದ್ ಸಿಕ್ಕ್ರೆ ಮನಿನ ನೆನಪಾಗುದಿಲ್ಲ ನೋಡಿ ಇವ್ರಿಗೆ. 11ಕ್ಕೆ ಬರ್ತಾರ ಮನೆಗೆ ಊಟಕ್ಕೆ. 11ಕ್ಕೆ ಇವ್ರಿಗೆ ಊಟಕ್ಕೆ ಕೊಟ್ಟು ನಾ ಊಟ ಮಾಡ್ಬಿಟ್ಲೆ ಮಕ್ಕೋಗ್ಬಿಟ್ಲೆ 12 ಗಂಟೆ ಆಕತಿ. ಮತ್ತು ಮುಂಜಾನ್ಯಾಗ ಲಗುನ ಹೇಳಕ್ಕಾಗುದಿಲ್ಲ. ಲಗುನ ಬಂದು ಊಟ ಮಾಡಿ ಮಕ್ಕೋಬಾರ್ದನ? ನಮಗೂ ಲಘು ಮಕ್ಕಾಕತಿ. ದಿನಾ ಹೇಳ್ತಾನ ನೋಡಿದನ. ಹ್ಞೂ ಹ್ಞೂ ಅಂತಾರವಾಗ ಮತ್ತು ಮರನೇ ದಿನ ಅದ ಹಾಡ ಮತ್ತು 11ಕ್ಕೆ ಬರ್ತಾರ ಮನೆಗೆ. ಸೌಜನ್ಯ, ಆ ಮಜ್ಜಿಗೆ ಇಟ್ಟಿದ್ನಲ್ಲ, ಮಜ್ಜಿಗೆ ಸಾರು ಮಾಡಿದ್ದೇನೆ ಅವನ್ನ? ಹ್ಞೂ ರೀ ಅತ್ಯಾರ, ಆಗ ಮಾಡೇನ್ರಿ, ಆಗ ಮಾಡಿಟ್ಟೇನ್ರಿ. ಹೇಳಿದ್ರಲ್ರಿ ನೀವು ಅಲ್ಲಿ ಮಜ್ಜಿಗೆ ಇಟ್ಟನ್ ಅಂತೇಳಿ, ಮಾಡಿಟ್ಟೇನ್ರಿ ಅತ್ಯಾರ. ಹೌದನ, ಚಲೋ ಆತ್ ಬಿಡ. ನಾನು ಚರ್ಗ್ಯಾಗ ಇಟ್ಟಿದ್ನಲ್ಲ, ಎಲ್ಲಿ ಮರ್ತ್ ಬಿಡ್ತಾಳ ಅನ್ನಿ, ಮಾಡಿ ಎಲ್ಲ ಚಲೋ ಆತ. ಮತ್ತೆ ಹಾಲು ಕಾಸಿಟ್ಟೇನ ಅವನ ಹೆಪ್ಪಾಕಕ? ಇನ್ನ ಇಲ್ರಿ ಅತ್ಯಾರ, ಕಾಸ್ಬೇಕ್ರಿ. ಆಮೇಲೆ ಕಾಸಿದ್ರಾತ ಎಲ್ಲಾರು ಉಂಡ ಮೇಲೆ ಅಂತೇಳಿ ಸುಮ್ಮನೆ ಆದ್ನಿರಿ. ಈಗ ಉಣ್ಣುವು ಕಾಸಿಟ್ಟನ್ರಿ ಅತ್ಯಾರ. ಹೆಪ್ಪಾಕು ಅಷ್ಟ ಕಾಸಿಲ್ರಿ, ಆಮೇಲೆ ಕಾಸಿದ್ರಾತ ಊಟ ಮಾಡು ಮುಂದೆ ಕಾಯಾಕಿಟ್ರೆ ಚಲೋ ಆಕತಿ, ಒಂದ್ ಸ್ವಲ್ಪ ಆರಿದ್ಮೇಲೆ ಹಾಕಾಕ್ ಬರ್ತೈತಿ ಹೆಪ್ಪ ಅಂತೇಳಿ ಸುಮ್ಮನೆ ಆದ್ನಿರಿ. ಆಮೇಲೆ ಕಾಸ್ತನ್ರಿ ಅತ್ಯಾರ ಹಾಲು. ಹ್ಞೂ ಹ್ಞೂ ಆತ್ ತಗೋ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.